ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಬ್ರೋ, ಹೇಳಿ.
ಒಂದು Force Toofan ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ, ಕಳ್ಸಿ.
ಮಾಡಲ್ ಎಷ್ಟು ಗಾಡಿ?
ಅದು 2003.
2000
ಮೂರು ಮೂರು.
ಮೂರು ಮಾಡಲು. ಓನರು?
ಓನರು ನೋಡಬೇಕು ನೋಡಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್.
ಲೋನ್ ಐತನ ಗಾಡಿ ಮೇಲೆ ಏನಾರ? ಲೋನ್ ಇದೆಯಾ?
ಇಲ್ಲ ಇಲ್ಲ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಅದು ಮೀಟ್ರ್ ಚೇಂಜ್ ಮಾಡಿದ್ದೀವಿ ಸರ್.
ಮೀಟಪ್ ಇದೆಯಾ?
ಹಾಂ.
ಟೈರ್ಗಳು?
ಹಾಂ.
ಟೈರ್ಗಳು?
ಟಯರ್ ಎಲ್ಲ ಸಿಕ್ಸ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚಲೋ ಐತಿ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಹಾಂ.
ಮೈಲೇಜ್ ಎಷ್ಟು ಬರ್ತದೆ ಅಂದೆ ಗಾಡಿ?
ಹಾಂ, ಒಂದು 12 13 ಕೊಡ್ತೈತೆ ರೀ.
12 13.
ಹಾಂ.
ಹ್ಞೂ, ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಒಳಗಡೆ?
ಹಾಂ, ಡಬಲ್ ಊಫರ್ ಐತ್ರಿ. ಮತ್ತು ಸೀಟ್ ಕೋಚಿಂಗ್ ಆಗಿದಾವೆ ರೀ. ಅಷ್ಟೇ.
ಅಷ್ಟೇನಾ?
ಹಾಂ.
ಡೆಂಟು ಕ್ರಾಚಸ್ ಆ ಥರ ಏನಿಲ್ವಾ?
ಅದೇನಿಲ್ಲ ರೀ.
ರೆಸ್ಟ್ ಗೀಸ್ಟ್ ಏನು ಹಿಡಿದಿಲ್ಲ ಗಾಡಿ?
ಹಾಂ.
ರೆಸ್ಟ್ ಏನು ಹಿಡಿದಿಲ್ಲ ತಾನೆ ಗಾಡಿ?
ಇಲ್ಲ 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 ಇಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಬೆಳಗಾವಿ ಡಿಸ್ಟಿಕ್, ಚಿಕ್ಕೋಡಿ ತಾಲೂಕು, ಕಬ್ಬೂರು.
ಗಬ್ಬೂರ್ ಅಂತನಾ?
ಹಾಂ, ಕಬ್ಬೂರ್ ಕಬ್ಬೂರ್.
ಕಪೂರ್.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ, ಮೂರುವರೆ ಆಯ್ತು ಸರ್.
ಮೂರುವರೆ?
ಹಾಂ.
2003 ಮಾಡಲಾ?
ಹಾಂ.
ಓನರ್ ಗೊತ್ತಿಲ್ಲ?
ಓನರ್ ಚೆಕ್ ಮಾಡಿ RC card ನೋಡಿ ಹೇಳ್ತೀನಿ.
ಹೌದಾ?
ಹಾಂ.
ಓಕೆ ಓಕೆ, ಮೂರುವರೆ ಹೇಳ್ತಿದ್ದೀರಾ?
ಹಾಂ, ಮೂರುವರೆ.
ಲೊಕೇಶನ್ ಅಂದರೆ ಗಪ್ಪೂರ?
ಕಬ್ಬೂರ್ ಕಬ್ಬೂರ್ ಕಬ್ಬೂರ್.
ಹ್ಞೂ ಹ್ಞೂ ಮೂರುವರೆ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ, ಒಂದು ಇನ್ನೊಂದು 10-15 ಸಾವಿರ ಕಡಿಮೆ ಆಗುತ್ತೆ.
ಒಂದು 15,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ.
ಅದ್ರ ಮೂರು ಮೂವತ್ತೈದು ಕೊಡ್ತೀರಾ ಫೈನಲ್ಲು?
ಹಾಂ.
ಮೂರು ಮೂವತ್ತೈದು ಕೊಡ್ತೀರಾ?
ಹಾಂ, ಮೂರು ಮೂವತ್ತೈದು.
ಹ್ಞೂ, ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.
Thank you.